ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಈ ಒಂಟಿತನ ಅನ್ನುವ ಮಾತನ್ನು ಎಲ್ಲ ವಯಸ್ಸಿನವರು ಆಡ್ತಾ ಇದ್ದಾರೆ. ಮೊದಲೆಲ್ಲ ಸ್ವಲ್ಪ ವಯಸ್ಸಾದವರು ಒಂಟಿತನ ಅಥವಾ ಜೊತೆಗಿದ್ದವರು, ತಮ್ಮ ಗಂಡನನ್ನು ಹೆಂಡತಿಯನ್ನು ಕಳ್ಕೊಂಡವರು, ತುಂಬ ಆಪ್ತರನ್ನ ಅಗಲಿದವರು ಈ ಒಂಟಿತನದ ಮಾತನ್ನು ಆಡ್ತಾ ಇದ್ರು ಅಂತ ಅನ್ಬಹುದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂಟಿತನ ಅನ್ನೋದು ಸರ್ವವ್ಯಾಪಿಯಾಗಿ ಹೋಗಿದೆ. ಚಿಕ್ಕ ವಯಸ್ಸಿನವರಿಂದ ಹಿಡಿದು ವಯಸ್ಕರವರೆಗೂ ಈ ಒಂಟಿತನದ ಮಾತಾಡ್ತಾ ಇದ್ದಾರೆ. ಯಾಕೆ ಇಂಥ ಮಾತು ಬರ್ತಾ ಇದೆ? ಯಾಕೆ ಮನುಷ್ಯ ಒಂಟಿಯಾಗ್ತಾ ಇದ್ದಾನೆ? ಒಂಟಿತನ ಅನ್ನೋದು ಯಾಕೆ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇದೆ? ಮತ್ತು ಇದನ್ನು ಈಗ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಕಾಲವಾಗಿದೆ. ಒಂಟಿತನ ತಂದೊಡ್ಡುವಂತಹ ಹತ್ತು ಹಲವು ಮಾನಸಿಕ ತೊಂದರೆಗಳ ಬಗ್ಗೆಯೂ ಅರ್ಥ ಮಾಡ್ಕೋಬೇಕಾಗಿದೆ. ಒಂಟಿತನವನ್ನು ನಿರ್ಲಕ್ಷಿಸಬೇಡಿ. ಯಾಕೆ ಒಂಟಿತನ ಉಂಟಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಗಮನ ಹರಿಸಿ. ಅದು ಇವತ್ತಿನ ವಿಡಿಯೋದ ವಿಶೇಷತೆ.
ಈ ಲೋನ್ಲಿನೆಸ್ ಅನ್ನೋದು ಬಹಳ ವಿಷಾದವಾದ ಒಂದು ಸಂಗತಿ. ಈ ಲೋನ್ಲಿನೆಸ್ ಅಥವಾ ಒಂಟಿತನ, ನಾವೇನು ಅನ್ಕೋತಾ ಇದ್ವಿ, ಒಬ್ಬರೇ ಇದ್ದಾರೆ ಅದಕ್ಕೆ they feel lonely, ಒಂದು ಸ್ವಲ್ಪ ಆಚೆ ಹೋಗಿ ಬಂದರೆ ಯಾರನ್ನಾದರೂ ಒಡನಾಟ ಇದ್ದರೆ ಸರಿ ಹೋಗತ್ತೆ ಅನ್ನೋ ರೀತಿನಲ್ಲಿ ನಾವು ನೋಡ್ತಾ ಇದ್ವಿ. It was not so much of a major concern earlier, but ಇತ್ತೀಚೆಗೆ even before the pandemic it started, and especially after the pandemic ಇನ್ನೂ ಜಾಸ್ತಿ ಜನರಲ್ಲಿ ನಾವು ಲೋನ್ಲಿನೆಸ್ನ ನೋಡ್ತಿದ್ದೀವಿ. ಎಸ್ಪೆಷಲಿ ಇನ್ the West ಎಷ್ಟು ಇನ್ಕ್ರೀಸ್ ಆಗಿದೆ ಲೋನ್ಲಿನೆಸ್ ಅಮಂಗ್ಸ್ಟ್ ಪೀಪಲ್ ಅಂದರೆ, ಇದನ್ನು ನಾವು ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡಾಗ ಯಾತಕ್ಕೆ ಇದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು, ಅದನ್ನು ಹೆಂಗೆ ಹೋಗ್ಲಾಡಿಸ್ಕೋಬೇಕು, ಯಾತಕ್ಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಸುಮಾರು ವರ್ಷದಿಂದ ಈ ಲೋನ್ಲಿನೆಸ್ ಬಗ್ಗೆನೇ ಬಹಳಷ್ಟು ಸಂಶೋಧನೆ ಆಗಿದೆ. So much so it is it has become an epidemic ಅಂತ ಹೇಳ್ತಾರೆ. It's called loneliness epidemic. Epidemic ಅಂದರೆ ತುಂಬ ಜನಕ್ಕೆ ಬರ್ತಾ ಇದೆ, ಎಲ್ಲೋ ಅಲ್ಲಿ ಒಬ್ರಿಗೆ ಇಬ್ಬರಿಗೆ ಕೆಲವ್ರಿಗೆ ವಯಸ್ಸಾದವ್ರಿಗೆ ಅನ್ನೋದಿಲ್ಲ. ಇನ್ಫ್ಯಾಕ್ಟ್ ನಾವು ಮುಂಚೆ ನೋಡ್ತಾ ಇದ್ದಿದ್ದು loneliness after a certain age, ವಯಸ್ಕರಿಗೆ ಹಿರಿಯರಿಗೆನಲ್ಲಿ ಮಾತ್ರ ನೋಡ್ತಾ ಇದ್ವಿ ಜಾಸ್ತಿ. ಬಟ್ ಈಗಿನ ಸಂಗತಿನಲ್ಲಿ ನೋಡಿದಾಗ, ಈಗಿನ ಸಮಯದಲ್ಲಿ youngsters, teenagers, young adults are feeling lonely. ಇದರಷ್ಟು ವಿಷಾದವಾದ ಸಂಗತಿ ಮತ್ತೊಂದು ಕಡೆ ಇಲ್ಲ.
ಹಿಂಗಿದ್ದಾಗ ಇದು ಯಾತಕ್ಕೆ ಆಗತ್ತೆ ಅನ್ನೋದನ್ನು ನೋಡೋ ನೋಡೋಣ. ಆಗ ಕೆಲವು ಸಲ ಪೇರೆಂಟ್ಸು ಮಕ್ಕಳಿಗೆ ಹಿಂಗೆ they when they feel lonely, ಅವಾಗ ಹೇಳ್ತಾರೆ, ಹೋಗಿ ಫ್ರೆಂಡ್ಸ್ ಮಾಡ್ಕೋ ಅಂತ ಅಂದ್ಬಿಟ್ಟು. It is not just about having number of social connections which will take away loneliness. ಮನೆಯಲ್ಲೇ ಎಲ್ಲರ ಜೊತೆಗಿದ್ರು, ಹಿರಿಯ ಹಿರಿಯರಾಗಲಿ ಮಕ್ಕಳಾಗಲಿ, they feel lonely, which means it's not the number of people that they have friends are connected with, but it is the quality of that relationship. And the meaning that they give to that relationship is what makes them lonelier ಅಂತ ಅಂದ್ಬಿಟ್ಟು. ಇದಕ್ಕೆ ಎಲ್ಲಿದೆ ಔಷಧಿ? ಎಲ್ಲಿದೆ? ಯಾವುದೋ ಒಂದು ನಾವು ಔಷಧಿ ತಗೊಂಡು ಲೋನ್ಲಿನೆಸ್ಸನ್ನು ಹೋಗಿಸ್ಕೊಳ್ಳೋ ಸಂಗತಿ ಅಲ್ಲ. ಅಥವಾ ಲೋನ್ಲಿ ಆಗಿದ್ರೆ ಇನ್ನೊಂದಷ್ಟು ಜನ ಫ್ರೆಂಡ್ಸ್ ಮಾಡ್ಕೋ, ಲೋನ್ಲಿನೆಸ್ ಹೋಗುತ್ತೆ ಅನ್ನೋದು ಖಂಡಿತ ಆ ಸ್ಟೇಜ್ ಮೀರಿದೆ. Because this kind of loneliness is leading to anxiety, is leading to depression, is leading to stress, and not only that, it is leading to increased mortality. ಅಂದರೆ death rate because of loneliness increase ಆಗ್ತಾ ಇದೆ. ಎಷ್ಟೊಂದು ಸಂಶೋಧನೆ ನಡೆದು because of loneliness ಅದು ಕಾರ್ಡಿಯೋವ್ಯಾಸ್ಕ್ಯುಲರ್ ಹಾರ್ಟ್ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನು ಸಾಬೀತುಪಡಿಸಿದೆ ಸಂಶೋಧನೆಯಲ್ಲಿ. ಹೇಳಿ ಕೇಳಿ ಮಾನವ ಸಂಘಜೀವಿ. ನಾವು ಇದನ್ನು ಬರ್ತಾ ಬರ್ತಾ ಇದನ್ನು ನಾವು ಮರಿತಾ ಬಂದಿದ್ದೀವಿ. ಬರೀ ಯಂಗ್ಸ್ಟರ್ಸೇ ಅಲ್ಲ, ಹಿರಿಯರು ಕೂಡ. ನಾವು ಹಿಂದಿನ ಕಾಲದಲ್ಲಿ ಯಾರ ಮನೆಗೆ ಯಾವತ್ತು ಬೇಕಾದರೂ ಹೋಗಬಹುದಾಗಿತ್ತು. ಅಕ್ಕಪಕ್ಕದವ್ರ ಮನೆಗೆ ಏನೂ ಮುಲಾಜಿಲ್ಲದೆ, ಸಂಕೋಚ ಇಲ್ಲದೆ ಹೋಗಿ ಮಾತಾಡಿಸ್ಕೊಂಡು ಬರ್ಬೋದಾಗಿತ್ತು. ಈಗ ಅದು ಖಂಡಿತ ಬದಲಾವಣೆ ಆಗಿಬಿಟ್ಟಿದೆ. ಇದನ್ನು ನ we are actually aping Western culture. ನಾವೇನಾದರೂ ಫಾಲೋ ಮಾಡಬೇಕಾದ್ರೆ ಯಾವುದೇ ಒಂದು ಕಲ್ಚರಲ್ಲಾಗಲಿ ಒಳ್ಳೆಯದು ಇರುತ್ತೆ, ಅಷ್ಟು ಒಳ್ಳೇದು ಇಲ್ಲದೆ ಇರೋದು ಇರುತ್ತೆ. ಬಟ್ ನನಗೆ ಒಂದು ವಿಷಾದವಾದ ಸಂಗತಿ ಅಂದರೆ ಏನು ಅಂತಂದರೆ, ನಲವತ್ನಾಲ್ಕು ದಶಕಗಳಿಗಿಂತ ಹಿಂದೆ, ನಲವತ್ತು ವರ್ಷಕ್ಕೂ ಹಿಂದೆ ಆ ಯು ಎಸ್ಗೆ ಹೋಗಿ ಅಲ್ಲಿ ಏನೇನು ಚಾಲೆಂಜಸ್ ನಾನು ನೋಡ್ತಾ ಇದ್ನೋ, I am actually seeing all of those right now for the past ten years or so in our culture. ಈಗ ಹೆಂಗಾಗಿದೆ ಅಂತಂದರೆ, because of technology, influence of technology, ಇದು ಈ ಕಲ್ಚರಲ್ಲಿರೋ ಪ್ರಾಬ್ಲಮ್ಸು ನಮ್ಮ ಕಲ್ಚರಲ್ಲಿಲ್ಲ, ಹಾಗೇನು ಯಾವುದೂ ಇಲ್ಲ. Whether it is related to depression or related to senior citizens mental health conditions, ಅಲ್ಲಿ ಏನು ನೋಡ್ತಾ ಇದ್ವೋ ಅದು ಇಲ್ಲೂ ಶುರುವಾಗ್ತಾ ಇದೆ.
ಹಾಗಂದ್ರೆ ಮತ್ತೆ ಏನು? Because of authenticity in relationships ಇಲ್ಲದೆ ಇದ್ದಾಗ ಮನೆಯಲ್ಲೇನೆ ಎಲ್ಲರ ಜೊತೆಗಿದ್ರೂ we are alone together ಅನ್ನೋ ಹಾಗೆ. ಇಷ್ಟು ಜನದ ಮಧ್ಯೆ ಇದ್ದೂ when we are feeling lonely, ಅದು ಯಾತಕ್ಕೆ ಅಂತಂದರೆ ಆ ಒಂದು ಪರ್ಪಸ್ಫುಲ್ ಮೀನಿಂಗ್ಫುಲ್ ರಿಲೇಷನ್ಶಿಪ್ ಇಲ್ಲದೆ ಇರೋದ್ರಿಂದ. If we make the purpose of life, the meaning of life is to improve our interpersonal relationships ಅಂತ ನಾವು ಅದಕ್ಕೆ ಉತ್ತಮವಾದ ಒಂದು ಮಟ್ಟ ಕೊಟ್ಟಾಗ ಖಂಡಿತ ಲೋನ್ಲಿನೆಸ್ ಅನ್ನೋದು ಕಾಡಲ್ಲ, ಯಾವುದೇ ಕಲ್ಚರಲ್ಲಾಗಲಿ ಕಾಡೋದಿಲ್ಲ. ಇದಕ್ಕೂ ಮತ್ತೆ ಬೇಕಾದಷ್ಟು ರಿಸರ್ಚ್ ಆಗಿದೆ. ಜಪಾನ್ ದೇಶದಲ್ಲಿ ಒಂದು ಊರಿನಲ್ಲಿ ಇನ್ ಹಿಂದಿನ ಕಾಲದ ಹಾಗೇನೆ ಸಾಯಂಕಾಲ ಆದಮೇಲೆ ಒಬ್ಬರು ಒಬ್ಬರು ಇನ್ನೊಬ್ಬರು ಮನೆಗೆ ಹೋಗಿ just to have a cup of tea rather than just watching T V, ಅಥವಾ ಇನ್ನೊಬ್ರು ಗಾರ್ಡನ್ ಮಾಡ್ತಾ ಇದ್ದರೆ ಪಕ್ಕದ ಮನೆಯವರು ಹೋಗಿ ಹೆಲ್ಪ್ ಮಾಡೋದು. ಆ ಇಡೀ ಒಂದು ಹಳ್ಳಿನಲ್ಲೇನೆ ಅವರ age of those senior citizens is much greater than in the average age of the Japanese population. ಹಂಗಂದ್ರೆ ಏನು? ಈ so this is what we actually call right now as social intelligence. ನಾವು ಎಷ್ಟು ಜನದ ಜೊತೆ ಕನೆಕ್ಷನ್ಸ್, ಸೋಷಿಯಲ್ ಕನೆಕ್ಷನ್ಸ್ ಇಟ್ಕೋತೀವಿ, ಅರ್ಥಪೂರ್ಣವಾದ ಒಂದು ಸೋಷಿಯಲೈಸಿಂಗ್ ಅದನ್ನು ಇಟ್ಕೊಂಡಾಗ ಖಂಡಿತ ಲಾಂಜಿವಿಟಿ ಇನ್ಕ್ರೀಸಸ್. ನಾವು ಹೆಚ್ಚು ದಿನ ಬದುಕ್ತೀವಿ, ಹೆಚ್ಚು ಆರೋಗ್ಯಕರವಾದ ಜೀವನವನ್ನು ನಡೆಸ್ತೀವಿ, ಆಗ ಖಂಡಿತ ಹೆಚ್ಚು ಆನಂದದಾಯಕವಾದ ಜೀವನವನ್ನು ನಡೆಸ್ತೀವಿ ಅಂತ ಅರ್ಥಕೋಬಹುದು. ಅಗೇನ್ ಈ ಲೋನ್ಲಿನೆಸ್ ಬಗ್ಗೆ ನಮ್ಮ ಹಳೆ ಕಾಲದ ಒಂದು ಸ್ಕ್ರಿಪ್ಚರ್ಸಿಂದ, ಮಹಾಭಾರತದಿಂದ ನಾವು ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಈಗ ಹೊಸ ದೃಷ್ಟಿಕೋನದಿಂದ, ನ್ಯೂರೋಸೈನ್ಸ್ ದೃಷ್ಟಿಕೋನದಿಂದನೂ ನೋಡ್ಕೊಳ್ಳೋಣಂತೆ. I'm gonna take you back to Mahabharata days. Imagine Karna. ಕರ್ಣನ ಪರಿಸ್ಥಿತಿ ನೋಡಿ ಹೆಂಗಿತ್ತು ಅಂತ. ಅವನು ಹುಟ್ಟಿದಾಗಿಂದಾನೇ ತಾಯಿಗೆ ಬೇಡವಾಗಿದ್ದ, ತಾಯಿ ಬಿಟ್ಬಿಟ್ಲು ಮ ಮಗನ್ನ. ಇನ್ನು ಯಾರೋ ಜೊತೆ ಬೆಳೆದಿದ್ದು, ಅವನು ಅಲ್ಲೂ ಕೂಡ ತುಂಬ ದಿನ ಇರೋಕ್ಕಾಗಲಿಲ್ಲ. ಆಚೆ ಬಂದಾಗ ಎಲ್ಲಿ ಸೇರೋದು? Because ಆಗಲೇ ಹೇಳ್ದಂಗೆ ಮಾನವ ಸಂಘಜೀವಿ. We need to belong to something, somebody or some cause for that matter.
If you don't have a cause, then there is no purpose in living, there is no meaning to our human life ಅಂತ. ಸೊ ಅದಕ್ಕೆ ತುಂಬ ಕಷ್ಟಪಟ್ಟ. ಗುರುಗಳ ಹತ್ರ ಹೋದ್ರೂ ಗುರುಗಳು ಕೂಡ ಒಪ್ಕೊಳ್ಳಿಲ್ಲ ಕರ್ಣನ್ನ. ಅವನು ಸೂತಪುತ್ರ ಅಂತನ್ಬಿಟ್ಟು ಅವನನ್ನು ದೂರ ಮಾಡ್ದ. ಪಾಂಡವರ ಹತ್ರ ಹೋದರೆ ಅಲ್ಲಿ ಸೇರಿಸ್ಲಿಲ್ಲ. ಬಟ್ ಅವನು he needed to belong to somebody. ಕೊನೆಗೆ ಅವನು ಯಾರು ಸಿಕ್ಕಿದ್ದು? ದುರ್ಯೋಧನ ಸಿಕ್ಕಿದ್ದು. ಸೊ ದುರ್ಯೋಧನ ಕೌರವರ ಜೊತೆಗೆ ಇದ್ದು ಕೆಲವು ಗುಣಗಳು ಕೌರವರಿಂದನೂ ಬಂದ್ಬಿಡ್ತು. ಸಂಘದ ಏನು ಸಂಘದ ಪರಿಣಾಮವಾಗಿ ಆ ಆ ಕೆಲವು ಗುಣಗಳು ಅವನಿಗೂ ಬಂದ್ಬಿಡ್ತು. ಇದರಿಂದ ಏನು ಕಲಿಬಹುದು? We all have that need to belong with others, to somebody, to someone. ಇದನ್ನೇ ಈಗಿನ ಕಾಲದಲ್ಲಿ ಅದಕ್ಕೆ ಒಂದು ಚರ್ಚೆ ಮಾಡಿದ್ದಾರೆ. It is called biophilia hypothesis ಅಂತ. ಏನು ಹಂಗಂದರೆ, ಮಾನವ ಬೇರೆ ಅವರ ಜೊತೆ ಅಥವಾ even just living beings, including just nature, ಕೆಲವ್ರಿಗೆ ನೇಚರ್ ಜೊತೆಗೆ ಇರಬೇಕು ಅಂತ ಅನ್ಸತ್ತೆ, ಕೆಲವ್ರಿಗೆ ಬೇರೆಯವರ ಜೊತೆಗೆ ಇರಬೇಕು ಅಂತ ಅನ್ಸತ್ತೆ. So he is looking to have a relationship with other living beings or living things. ಇದು ತುಂಬ ತುಂಬ ಇಂಪಾರ್ಟೆಂಟ್. ಅದು ವೆಸ್ಟರ್ನ್ ಕಲ್ಚರಲ್ಲಿ ಎಷ್ಟೊಂದು ಸಲ ಬೇರೆಯವ್ರ ಜೊತೆಗೆ ಇರೋದಕ್ಕೆ ಆಗದೆ ಅಥವಾ ಜನಗಳಿಗಿಂತ ಹೆಚ್ಚಾಗಿ ಅವ್ರಿಗೆ ಪ್ರಾಣಿಗಳ ಜೊತೆ ಒಂದು ಸಂಬಂಧ ಬೆಳೆಸೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೇನೆ ಎಷ್ಟೊಂದು ಜನ ಅಲ್ಲಿ ವೆಸ್ಟರ್ನ್ ಕಲ್ಚರಲ್ಲಿ ಪೆಟ್ ಆ್ಯನಿಮಲ್ಸ್ನ ಇಟ್ಕೊಂಡು they love the pet animals so much. ಅದು ತೀರ್ಕೊಂಡ್ಬಿಟ್ರೆ ಆ ಪೆಟ್ ಆ್ಯನಿಮಲ್, ಒಂದು ನಾಯಿ ಇರ್ಬೋದು, ಬೆಕ್ಕಿರಬಹುದು, ಅವ್ರಿಗೆ ಅಷ್ಟೇ ಯಾರೋ ತುಂಬ ಹತ್ತಿರವಾದವ್ರನ್ನ ಕಳ್ಕೊಂಡಷ್ಟೇ ಟ್ರಾಮಾ ಆ್ಯಂಡ್ ಗ್ರೀಫ್ ಅವ್ರಿಗೆ ಆಗತ್ತೆ. ಯಾಕೆಂದರೆ ಅಷ್ಟು ಹತ್ತಿರದ ಸಂಬಂಧ ಬೆಳೆಸ್ಕೊಳ್ಳೋದ್ರಿಂದ. ಹಾಗೇನೆ ಇಲ್ಲಿ ಇವಾಗ ಏನಾಗ್ತಾ ಇದೆ ಅನ್ನೋದನ್ನು ನೋಡೋಣ. Not just with younger generation, ಎಲ್ಲ ಜನ್ರೇಷನ್ಗೂ ಯ ಇದೇ ಆಗ್ತಾ ಇರೋದು. ಯಾತಕ್ಕೆ ಅಂತಂದರೆ, because of this advent of technology, social media, internet, ಇದೆಲ್ಲದು ಬರೀ ಮಕ್ಕಳಿಗಷ್ಟೇ ಹೊಸದಾಗಿಲ್ಲ. Even for adults it is new. ಮಕ್ಕಳ ಜೊತೆ ಅಡಲ್ಟ್ಸು ಕೂಡ ಇದ್ರ ಬಗ್ಗೆ ಕಲಿತಾ ಇದ್ದಾರೆ. ಅದನ್ನು ಕಲಿತಾಗ they make it so attractive, ದೊಡ್ಡವರು ಕೂಡ ಅದಕ್ಕೆ ಬಲಿಪಶು ಆಗ್ತಾ ಇದ್ದಾರೆ. ಅದನ್ನು ನಾವು ಹೆಂಗೆ ಉಪಯೋಗಿಸ್ಕೋಬೇಕು ನಮ್ಮ ಜೀವನ ಗುಣಮಟ್ಟನ ಸುಧಾರಿಸ್ಕೊಳ್ಳೋದಕ್ಕೆ ಅನ್ನೋದನ್ನು ಬಿಟ್ಟು ಅದಕ್ಕೆ ಟೆಕ್ನಾಲಜಿಗೆ ಅಧೀನರಾಗಿ ನಾವು we are building relationships with technology. ಮತ್ತೊಂದು ಬಹಳ ಮುಖ್ಯ ಅಂಶ ನಾವೇನು ನೆನ್ಪಿಟ್ಕೋಬೇಕು ಅಂತಂದರೆ, Only human relationships can give happiness. Only human relationships can give fulfillment. ಅಥವಾ we can say only living beings. ಕೆಲವ್ರಿಗೆ ಪರಿಸರದ ಜೊತೆ ಅಥವಾ ಮರ ಗಿಡಗಳನ್ನೇ ಎಷ್ಟು ಪ್ರೀತಿಸ್ತಾರೆ ಅಂತಂದರೆ ಮನುಷ್ಯರನ್ನು ಪ್ರೀತಿಸೋ ಹಾಗೇನೆ. So only living beings and living things can give us happiness and fulfillment. ಅದಕ್ಕೇನೆ ಇವಾಗಲೂ ಕೂಡ ಎ ಐನಲ್ಲೂ ಅದೇ ರಿಸರ್ಚ್ ಇಲ್ಲಿ ಸಂಶೋಧನೆ ಮಾಡಿ ಇದನ್ನು ತಿಳ್ಕೊಂಡ್ಬಿಟ್ಟಿದ್ದಾರೆ. ಎ ಐ ಇಂಟೆಲಿಜೆನ್ಸ್ ಏನಾಗ್ತಾ ಇದೆ, any kind of rho robots ಇರಬಹುದು, ಅದು ಹೆಂಗೆ ಮನುಷ್ಯರನ್ನ ಎಷ್ಟು ಮಿಮಿಕ್ ಮಾಡಿ ಮಾಡೋದಕ್ಕೆ ಸಾಧ್ಯವೋ ಅಲ್ಲಿ ಸಂಶೋಧನೆ ಹೆಚ್ಚಾಗ್ತಾ ಇದೆ. But whatever it is, it is still a machine. It any kind of A I technology will never have that kind of consciousness that humans have. ಇದು ಬರ್ತಾ ಬರ್ತಾ ಈ ಲೋನ್ಲಿನೆಸ್ ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ ಹೊರತು ಇದನ್ನೆಲ್ಲ ನಾವು ತಿಳ್ಕೊಂಡು ಹೇಗೆ how do we increase our social intelligence and how do we involve ourselves, how do we engage in ourselves, engage ourselves in meaningful activities with other people ಅನ್ನೋದನ್ನು ಇವಾಗಲೇ ಇಲ್ಲೇ ನಾವು ಕಲಿದೆ ಹೋದರೆ ಬರ್ತಾ ಬರ್ತಾ ಇದು ಮತ್ತಷ್ಟು ವಿಷಾದ ತರೋ ಅಂಥ ಸಂಗತಿ. ಇದನ್ನು ನಾವು ಅರ್ಥ ಮಾಡಿಕೊಂಡು let us build meaningful connections with people so that ಈ ಲೋನ್ಲಿನೆಸ್ ಅನ್ನೋದು ಹೋಗ್ಲಾಡಿಸ್ಬಹುದು. ಆಗ ಒಂದು ರೀತಿನಲ್ಲಿ ನೋಡಿದಾಗ ಒಂಟಿತನ ಅನ್ನೋದು ಸಹಜ. ಇದನ್ನೇ ನಾವು ಸಿಚುವೇಶನಲ್ ಲೋನ್ಲಿನೆಸ್ ಅಂತ ಹೇಳ್ತೀವಿ. ಅದು ಬರುತ್ತೆ ಹೋಗುತ್ತೆ. ಯಾರನ್ನಾದರೂ ಕಳ್ಕೊಂಡಾಗ, ಇಬ್ಬರೇ ಇದ್ದಾಗ ಒಬ್ಬರು ತೀರ್ ಹೋದಾಗ ಅದು ಸಿಚುವೇಶನ್ ಲೋನ್ಲಿನೆಸ್ ಆಗೋದು. ಅದಕ್ಕೆ ನಾವು ಅಷ್ಟೊಂದು ಇದು ಮಾಡಬೇಕಾಗಿಲ್ಲ. Time is a big ಹೀಲರಲ್ಲಿ. ಅದೇ ಕ್ರಾನಿಕ್ ಲೋನ್ಲಿನೆಸ್ಸನ್ನು ಮಾತ್ರ ನಾವು ತುಂಬ ಎಚ್ಚರಿಕೆಯಿಂದ ಅದಕ್ಕೆ ಗಮನ ಕೊಟ್ಟು ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನೋಡಬೇಕಾಗತ್ತೆ. ಹಾಗೇನೆ ಹಿಂಗೆ ಅಂದ್ಕೊಂಡಾಗ ಎಷ್ಟೊಂದು ಸಲ ಅನಿಸುತ್ತೆ, young adults they feel lonely. ಅವಾಗ ಅಪ್ಪ ಅಮ್ಮಂಗೆ ಅನಿಸತ್ತೆ, ಓ ಹುಡುಗನಿಗೆ ಮದುವೆ ಮಾಡಿಬಿಟ್ರೆ ಸರಿ ಹೋಗ್ಬಿಡ್ತಾನೆ ಅಂತ. Marriage will not protect somebody from loneliness. It is not being around with people but having meaningful relationship. So ಮದುವೆ ಆಗೋಕ್ಕಿಂತ ಮುಂಚೆನೂ ನಾನು ಯಾಕೆ ಮದುವೆ ಆಗ್ತಾ ಇದ್ದೀನಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಎದುರು ನೋಡಿ ಮದುವೆ ಆಗಿ We have to grow together as husband and wife ಅನ್ನೋದನ್ನು ಅರ್ಥಕೊಂಡು ಮುಂದೆ ಹೋಗಬೇಕೇ ಹೊರತು, just because you get married does not mean you gonna come out of loneliness. Make that marriage meaningful and purposeful and figure out the reason for marrying, not just to come out of loneliness. ಇದು ಯ ನಮ್ಮ ಯಂಗ್ಸ್ಟರ್ಸ್ಗೆ ಒಂದು ಸಂದೇಶ.
ಒಂಟಿತನ ಇದೆ, ಅದಕ್ಕೆ ಸ್ನೇಹಿತರನ್ನ ಮಾಡಿಕೊಂಡೆ. ಒಬ್ಬನೇ ಇರೋದು ಬೋರ್ ಆಯಿತು, ಅದಕ್ಕೆ ಮದುವೆ ಮಾಡಿಕೊಂಡೆ. ನನಗೆ ಯಾಕೋ ಒಬ್ಬನೇ ಇರೋಕ್ಕಾಗೋದೇ ಇಲ್ಲ, ಅದಕ್ಕೆ ಸುತ್ತಲೂ ನನಗೆ ಜನ ಬೇಕು. ಇಷ್ಟಾದರೆ ಸಾಕಾಗಲ್ಲ ಒಂಟಿತನ ಹೋಗಕ್ಕೆ. ಇವೆಲ್ಲ ನಾವು ಮಾಡ್ತಾ ಇರೋ ಪ್ರಯತ್ನಗಳಾಗ್ಬೋದು. ಆದರೆ ನಿಜವಾದ ಪ್ರಯತ್ನ ಏನು? ಒಂಟಿತನವನ್ನು ಹೋಗಲಾಡಿಸಿಕೊಳ್ಳೋದಕ್ಕೆ ನಾವು ಹೇಗಿರಬೇಕು, ಏನು ಮಾಡಬೇಕು, ಅದು ಎಲ್ಲವನ್ನು, ಅದಕ್ಕಿಂತ ಹೆಚ್ಚಾಗಿ ಯಾಕೆ ಒಂಟಿತನ ನನಗೆ ಆಗ್ತಾ ಇದೆ, ಈ ಒಂಟಿತನವು ಮತ್ತು ಏಕಾಂಗಿತನಕ್ಕೂ ಇರುವ ವ್ಯತ್ಯಾಸ ಏನು, ಇದು ಎಲ್ಲವನ್ನೂ ಅರ್ಥ ಮಾಡ್ಕೊಂಡ್ವಿ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.